Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಡಿಸೈನ್ಸ್ ಚೇಂಜ್ ಆಯ್ತಾ?
MLA ಜಿ ಕೆ ವೆಂಕಟಶಿವಾರೆಡ್ಡಿ ಅವರ ನೇತೃತ್ವದಲ್ಲಿ ನೂತನ ಪ್ರಾರಂಭೋತ್ಸವ ಸರ್ಕಾರಿ ನಮ್ಮ ಕ್ಲಿನಿಕ್, ಹೊಸ ಬಡಾವಣೆ, ಕೊಲ್ಲೂರು ಗ್ರಾಮದ ಸಮೀಪದಲ್ಲಿ ಆಗಿರುವ ಪ್ರಾರಂಭೋತ್ಸವಕ್ಕೆ ಗೌರವಾನ್ವಿತ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಶಿವಕುಮಾರಿ ಮೇಡಂ ರವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ನಾರಾಯಣಸ್ವಾಮಿ, ಪುರಸಭಾ ಮುಖ್ಯ ಅಧಿಕಾರಿಗಳು ನಾಗರಾಜ್ರವರು ಹಾಗೂ ಪುರಸಭೆ ಚುನಾಯಿತ ಸದಸ್ಯರು, ಜನರ ಪರ ವಿಶ್ವಾಸ ಪಡೆದ ತಾಲೂಕು ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಮೊಹಮ್ಮದ್ ಶರೀಫ್ ರವರು ಹಾಗೂ ನಮ್ಮ ಕ್ಲಿನಿಕ್ ವೈದ್ಯಾಧಿಕಾರಿ ಡಾಕ್ಟರ್ ತರುಣ್ ಕುಮಾರ್, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಹರೀಶ್ ರವರು, ಔಷಧಿ ತಜ್ಞರು ರಾಜೇಶ್, ಸಿಬ್ಬಂದಿ ವರ್ಗದವರು, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಅಂಜಲಮ್ಮ, ಹಿರಿಯ ಆರೋಗ್ಯ ನಿರೀಕ್ಷಾ ಶಾಖಾಧಿಕಾರಿಗಳು ನಾಗಮಣಿ ಮೇಡಂ, ಶೈಲಜಾ ಮೇಡಂ, ತಾಲೂಕು ಆಶಾ ಕಾರ್ಯಕರ್ತರು, ಮೇಲ್ವಿಚಾರಕರು ಮತ್ತು ಎಲ್ಲ ಆಶಾ ಕಾರ್ಯಕರ್ತರು, ಬಿವಿ ರಾಜೇಶ್ ಫಾರ್ಮಸಿ ಹಾಗೂ ಈ ನೂತನ ನಮ್ಮ ಕ್ಲಿನಿಕ್ ಪ್ರಾರಂಭ ಗ್ರಾಮದ ಮುಖಂಡರು, ಊರಿನ ಜನಸಾಮಾನ್ಯರು ಎಲ್ಲರೂ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಶಾಸಕರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರು ಮಾತನಾಡಿ, ಈ ದಿನ ನಮ್ಮ ಕ್ಲಿನಿಕ್ ಆಸ್ಪತ್ರೆ ಪ್ರಾರಂಭವಾಗಿದ್ದು, ಇದು ಮಧ್ಯಭಾಗದಲ್ಲಿರುವ ವೆಂಕಟೇಶ್ವರ ಬಡಾವಣೆ, ಕೊಲ್ಲೂರು ಗ್ರಾಮ, ಮಾರುತಿ ನಗರ, ಹೊಸ ಬಡಾವಣೆ, ಬೈರಪಲ್ಲಿ ಎಲ್ಲ ಗ್ರಾಮಗಳ ಸುತ್ತಮುತ್ತಲೂ ಇರುವ ಬಹಳ ಸಂತೋಷದ ವಿಚಾರ. ಈಗಾಗಲೇ ಸಂಬಂಧಪಟ್ಟ ಡಿಎಚ್ಒರವರನ್ನು ಮಾತನಾಡಿದ್ದೇನೆ. ಸಿಬ್ಬಂದಿ ಹಾಗೂ ಡಾಕ್ಟರ್ ಇನ್ನು ಹೆಚ್ಚಿನ ರೀತಿಯ ಸೌಲಭ್ಯಗಳ ಬಗ್ಗೆ ಆಸ್ಪತ್ರೆಗೆ ಬರಲು ತಿಳಿಸಿದ್ದೇನೆ. ಈ ದಿನ ಈ ನಮ್ಮ ಕ್ಲಿನಿಕ್ ಕಾರ್ಯಕ್ರಮಕ್ಕೆ ಆರೋಗ್ಯ ಇಲಾಖೆಯವರಿಗೆ ಅಭಿನಂದಿಸುತ್ತೇನೆ. ಈಗಾಗಲೇ ಸುಮಾರು 20 ಕೋಟಿ ಹಣ ಬರುವಂತೆ ಮಾತನಾಡಿದ್ದೇನೆ. ರಿಲೀಸ್ ಮಾಡಿದ ಪಕ್ಷದಲ್ಲಿ ನ್ಯಾಯಾಲಯಕ್ಕೆ ಹೋಗುತ್ತೇನೆ ಎಂಬುದಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಾಸಕರು ಎಚ್ಚರಿಕೆ ನೀಡಿದ್ದಾರೆ.
ಹಾಗೂ ಎಲ್ಲ ರೀತಿಯ ಮೆಡಿಸಿನ್ ನೀಡಲು ತಿಳಿಸಿದ್ದೇನೆ. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳು ಡಾಕ್ಟರ್ ಮಹಮ್ಮದ್ ಶರೀಫ್ ರವರು ಮಾತನಾಡಿ, ಈ ದಿನ ನಮ್ಮ ಕ್ಲಿನಿಕ್ ಪ್ರಾರಂಭೋತ್ಸವ ಈ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನಸಾಮಾನ್ಯರ ಹಾಗೂ ಈ ವ್ಯಾಪ್ತಿಗೆ ಬರುವ ಎಲ್ಲ ವಾರ್ಡ್ಗಳ ಜನರಿಗೆ ಆಸ್ಪತ್ರೆ ಪ್ರಾರಂಭ ಬೆಳಗ್ಗೆ 9ರಿಂದ 4ರವರೆಗೆ ಇರುತ್ತದೆ. ಇನ್ನು ಹೆಚ್ಚಿನ ಚಿಕಿತ್ಸೆಗೆ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ರವಾನಿಸುತ್ತೇವೆ. ಈ ಕಾರ್ಯಕ್ರಮಕ್ಕೆ ಶಾಸಕರು, ತಾಲೂಕು ಅಧಿಕಾರಿಗಳು, ಗೌರವಾನ್ವಿತ ಚುನಾಯಿತ ಸದಸ್ಯರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು.
My advice to you all. ಒಳ್ಳೆ ದೇವರು ನಿಮಗೆಲ್ಲ ಈ ಹಾಸ್ಪಿಟ್ಲು ಚೆನ್ನಾಗಿ ಬೆಳೆಸಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೀನಿ.
ಸರ್, ತಮ್ಮಲ್ಲಿ ಒಂದು ಮಾತು. ಈ ದಿನ ಈ ಕೊಳ್ಳೂರು ಗ್ರಾಮಾಂತರ ಒಂದು ನಮ್ಮ ಕ್ಲಿನಿಕ್ ಆಸ್ಪತ್ರೆ ಆಗಿದೆಯಲ್ಲ, ಸರ್ಕಾರಿ ಆಸ್ಪತ್ರೆ, ತಮ್ಮ ಅನುದಾನದಲ್ಲಾಗಲಿ ಈ ಒಂದು ಆಸ್ಪತ್ರೆಗೆ ಈ ಸುತ್ತಮುತ್ತ ಎಲ್ಲ ವ್ಯಾಪ್ತಿ ಜನಸಾಮಾನ್ಯರಿಗೆ ಹೆಚ್ಚಿನ ರೀತಿ ಇನ್ನೂ ಒಂದು ಸೌಲಭ್ಯಗಳ ಬಗ್ಗೆ ತಾವು ಆಶ್ವಾಸನೆ ನೀಡಿ.
ಸೌಲಭ್ಯಗಳು ನೋಡಯ್ಯ, ಇನ್ನು ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಇಲ್ಲಿ ಈ ಟೌನಲ್ಲಿ 15-20 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. 15 ಕೋಟಿ ಈಗಾಗಲೇ ನಿನ್ನೆ ಎಲ್ಲ ನನ್ನ ರೂರಲ್ ನಮ್ಮ ಅರ್ಬನ್ ಸೆಕ್ರೆಟರಿಯನ್ನು ದೀಪಾ ಮೇಡಮನ್ನು ಮಾತಾಡಿದ್ದೇನೆ. ನಮ್ಮ ಮೀಟಿಂಗಲ್ಲಿ, ನಮ್ಮದೇ ಮೀಟಿಂಗ್ ಇತ್ತು, ಕಮಿಟಿ ನಮ್ಮ ಮೆಂಬರು ಮೀಟಿಂಗ್ ಇತ್ತು, ಮಾತಾಡಿದ್ದೇನೆ. ನಾವು ರಿಲೀಸ್ ಮಾಡ್ತಿದ್ರೆ ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳಿದ್ದೇನೆ. ಅರ್ಥ ಆಯ್ತಾ?
ಓಕೆ.
ಅದು ಆ ದುಡ್ಡು ಒಂದು ಒಂದು ಸೆಂಟರ್ ಪ್ಲೇಸಲ್ಲಿದೆ.
ಸರ್, ಮಾತಾಡಿ.
ಮತ್ತು ಇದಕ್ಕೆ ಅಡ್ಜಾಯ್ನಿಂಗು ವೆಂಕಟೇಶ್ವರ ಎಕ್ಸ್ಟೆನ್ಷನ್ನು, ಭಾರತೀಯ ನಗರ, ಭೈರಪ್ಪಲ್ಲಿ, ಕೊಳ್ಳೂರು, ಇವೆಲ್ಲ ಗ್ರಾಮಗಳು ಸುತ್ತಮುತ್ತಲಿದೆ. ಭಾಳ ಒಳ್ಳೆಯ ಜಾಗ ಇದು. ಭಾಳ ಸಂತೋಷ. ನಮ್ಮ ಆರೋಗ್ಯ ಇಲಾಖೆಯನ್ನು ಅಭಿನಂದಿಸುತ್ತೇನೆ. ಈ ಒಂದು ಹಾಸ್ಪಿಟ್ಲಿಗೆ ಒಳ್ಳೆಯ ಡಾಕ್ಟರನ್ನು ನೇಮಿಸುವುದಕ್ಕೆ ನಾನು ಈಗಾಗಲೇ DHO ಅನ್ನು ಮಾತಾಡಿದ್ದೇನೆ. ಮತ್ತು ನೀವೆಲ್ಲ ಒಳ್ಳೆಯ ಲೋಕಲ್ ಸ್ಟಾಫ್ ಇದ್ದೀರಿ. ನೀವು ಎಲ್ಲ ನಮ್ಮ ಹಾಸ್ಪಿಟ್ಲು, ನಿಮ್ಮ ಕ್ಲಿನಿಕ್ ಇದು, ನಮ್ಮ ಹಾಸ್ಪಿಟ್ಲು ಅಂತಂದೆ ನೋಡಿಕೊಂಡು ನಿಮ್ಮ ನಿಮ್ಮ ಜನಗಳು ಇವೆಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು, ಒಳ್ಳೆಯ ಹೆಸರನ್ನ ಗಳಿಸ್ಕೋಬೇಕು. ಮತ್ತು ಈ ಹಾಸ್ಪಿಟ್ಲನ್ನು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು. ಮೆಡಿಸಿನ್ಸು, ಏಯ್ ಏನ ಒಳ್ಳೆ ಮೆಡಿಸಿನ್ಸು ಅವರೇ ತಾನೇ ಕೊಡೋದು? ಅವರೇನಾ? ಕೊಡು ಇಲ್ಲಿ ಒಳ್ಳೆ. ಯಾಕಂದ್ರೆ ಇಲ್ಲಿ ಪೇಷಂಟ್ ಎಲ್ಲ ರೂರಲ್ ಕೋಟಿ ರೂಪಾಯಿ ರೋಡ್ಸ್ ಆಗೋಗ್ಬಿಟ್ರೆ ಮಿಕ್ಕಿದ್ದು ಉಳ್ಕೆದನ್ನ ನಾವು ಬೇರೆ ಕಡೆ ಬಳಸ್ಕೋಬೋದು. ಟೌನೆಲ್ಲ ಇಂಪ್ರೂವ್ ಆಗೋದು.
ನಿಮ್ಮ ಹಾಸ್ಪಿಟ್ಲ್ ಅಂತ, ನಿಮ್ಮ ಕ್ಲಿನಿಕ್ ಅಂತ ತಿಳ್ಕೊಳ್ಳಿ ಅಷ್ಟೇ. ಎಲ್ಲ ಒಳ್ಳೆ ಜನ ಬರ್ತಾರೆ ಇಲ್ಲಿ, ಸ್ವಲ್ಪ ಗೌರವದಿಂದ ನೋಡಿ. ಹಾಂ, ಒಳ್ಳೆ ಒಳ್ಳೆ ಯಜಮಾನರು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಎರಡು ಸೇರ್ತು ವಿಲೇಜಸ್ಸು ಕಾಂಟ್ಯಾಕ್ಟ್ ಇದೆ, ಮತ್ತೆ ಜನ ಟೌನ್ ಜನನೂ ಬರ್ತಾರೆ. ಎಲ್ಲ ಎಮರ್ಜೆನ್ಸಿ ಎಲ್ಲ ಇಲ್ಲಿಂದ ಹಾಸ್ಪಿಟಲ್ ಗಂಟೆ ಇಷ್ಟೇ ಅಲ್ವಾ? ನೋಡಪ್ಪ, ಚೆನ್ನಾಗಿ.
ಈ ನಮ್ಮ ಕ್ಲಿನಿಕ್ ಒಂದು ಸ್ಥಾಪನೆ ಮಾಡೋದು ಒಂದು ಇದಿತ್ತು. ಈಗ ಇವತ್ತು ಈ ನಮ್ಮ MLA ಅವರು ಮತ್ತು ಬೇರೆ ತಾಲೂಕು ಆರೋಗ್ಯ ಬೇರೆ ಅಧಿಕಾರಿ, ತಾಲೂಕು ಅಧಿಕಾರಿಗಳೆಲ್ಲರೂ ಬಂದು ಈ ಪ್ರಸ್ತಾವನೆಯನ್ನಿಟ್ಟು ಇಲ್ಲಿ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಅಲ್ಲಿ ಸ್ಟಾಫು, ಮೆಡಿಕಲ್ ಸ್ಟಾಫಲ್ಲಿ ಡಾಕ್ಟರು, ಸ್ಟಾಫ್ ನರ್ಸು, ಗ್ರೂಪ್ D ಮತ್ತು ಒಂದು ಲ್ಯಾಬ್ ಟೆಕ್ನಿಷಿಯನ್ನ ನೇಮಕ ಮಾಡಿದ್ದೀವಿ. ಎಲ್ಲ ಇವತ್ತಿಂದಲೇ ಪ್ರಾರಂಭ ಮಾಡುವಂಥ ನಮಗೆ ಎಲ್ಲರಿಗೂ ಎಲ್ಲ ಸಹಕಾರದಿಂದ, ಎಲ್ಲ ಜನರ ಸಹಕಾರದಿಂದ, ಒಳ್ಳೆಯ ಇದರಿಂದ ಹಿತದೃಷ್ಟಿಯಿಂದ ಜನರ ಸಹಕಾರ ಹಿತದೃಷ್ಟಿಯಿಂದ ನಾವು ಮಾಡಿದ್ದೀವಿ. ನಾನು ದೇವರಲ್ಲಿ ಒಂದೇ ಬಯಸ್ಕೊತೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಸರ್, ತಮ್ಮಲ್ಲಿ ಒಂದು ಮಾತು, ಶ್ರೀನಿವಾಸ ವ್ಯಾಪ್ತಿ ಈ ದಿನ ಕೊಳ್ಳೂರು ಗ್ರಾಮದಲ್ಲಿ ನಮ್ಮ ಕ್ಲಿನಿಕ್ ಓಪನಿಂಗ್ ಮಾಡಿದ್ರಲ್ಲ, ಈ ಒಂದು ಸೇವೆ ಎಲ್ಲ ಜನಸಾಮಾನ್ಯರಿಗೆ ನಿಮ್ಮ ಒಂದು ಸಿಬ್ಬಂದಿ ಡಾಕ್ಟ್ರು ಯಾವ ರೀತಿ 24 ಗಂಟೆ ಸೇವೆ ಇರುತ್ತಾ, ಯಾವ ರೀತಿ ಸಹಕರಿಸ್ತೀರಿ?
ಇದು 24 ಗಂಟೆ ಸೇವೆ ಅಲ್ಲ. ಇದು ನಮ್ಮ ಕ್ಲಿನಿಕ್ ಬಂದು ನಾವು ಬೆಳಗ್ಗೆ 9 ಗಂಟೆಯಿಂದ 4:30ವರೆಗೂ ಇದು ಮಾಡ್ತೀವಿ. OPD ಮಾತ್ರ ನೋಡ್ತೀವಿ ಇಲ್ಲಿ. ಇದರಲ್ಲಿ ಬೆಲೆ ಬ್ಲಡ್ ಟೆಸ್ಟು ಸೌಲಭ್ಯನೂ ಇದೆ. ಮತ್ತು ಜನರಿಗೆ BP, diabetes ಮತ್ತು ಬೇರೆ ಏನಾದರೂ ಸ್ಕ್ರೀನಿಂಗ್ ಪ್ರೊಸೀಜರ್ಸ್ ಇದ್ದರೆ ನಮ್ಮ ಆಶಾ ವರ್ಕರ್ಸ್ ಮುಖಾಂತರ ಇಲ್ಲಿ ಪಕ್ಕ ಹಳ್ಳಿಗಳೆಲ್ಲ ನಾವು ಒಂದು ಇದು ಮಾಡಿಕೊಂಡು ಜನರನ್ನೇ ಸ್ಕ್ರೀನಿಂಗ್ ಮಾಡೋದು ಮೇನ್ ಅವಶ್ಯ ಇರುತ್ತೆ. ನಮ್ಮ ಕ್ಲಿನಿಕಲ್ಲಿ ಇರೋದು ಮೇನ್ ಸ್ಕ್ರೀನಿಂಗ್ ಪೋರ್ಷನ್.
ವಾರಕ್ಕೊಂದಿನ ಯೋಗ ಶಿಬಿರ ಇದೆ.
ಹಾಂ, ವೀಕ್ಲಿ ಒನ್ಸ್, ವಾರಕ್ಕೆ ಒಂದ್ಸಲ ನಾವು ಕ್ಯಾಂಪ್ಸು ಮಾಡ್ತೀವಿ, ಸ್ಪೆಷಲಿಸ್ಟ್ ಕ್ಯಾಂಪು ಇಡ್ತೀವಿ.
ಮಾತಾಡಿ ಸರ್.
ನಾನು ಮೊಹಮ್ಮದ್ ಶರೀಫ್, ತಾಲೂಕು ಆರೋಗ್ಯ ಅಧಿಕಾರಿಗಳು, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟು. ಇವತ್ತು ನಾವು ನಮ್ಮ ಕ್ಲಿನಿಕ್, ಹೊಸ ನಮ್ಮ ಕ್ಲಿನಿಕ್, ನಮ್ಮ ಆಲ್ರೆಡಿ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಎರಡು ಸ್ಯಾಂಕ್ಷನ್ ಬಂದು ಆಗಿದೆ. ಇದು ಸೆಕೆಂಡ್ ಕ್ಲಿನಿಕ್ ನಾವು ಸ್ಯಾಂಕ್ಷನ್ ಎರಡನೇದು ಮಾಡ್ತಾಯಿದ್ದೀವಿ. ಈ ಚಿಕ್ಕಕಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ನಮ್ಮ ಕ್ಲಿನಿಕ್ಕನ್ನು ನಾವು ಒಂದು ಇದು ಮಾಡಿ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಜನರಿಗೆ ಸವಲತ್ತು ಆದಂಗೆ ಅಕ್ಕಪಕ್ಕ ಹಳ್ಳಿಯವರು ಮತ್ತು ಮಾರುತಿ ನಗರ ಇರಲಿ, ಬೈಪಲ್ಲಿ ಇರಲಿ, ಮತ್ತು ಕೊಲ್ಲೂರು ಗ್ರಾಮಕ್ಕಿರಲಿ, ಎಲ್ಲರಿಗೂ ಸಹಕಾರ ಆಗೋಕ್ಕೆ, ಪೇಷಂಟ್ಸ್ಗೆ ತುಂಬ ಹತ್ರ ಆಗುತ್ತೆ. ಸಾರ್ವಜನಿಕ ಆಸ್ಪತ್ರೆ ಹೋಗೋದು ಸ್ವಲ್ಪ ದೂರ ಆಗೋ ಕಾರಣದಿಂದ ಈ ವ್ಯಾಪ್ತಿಯಲ್ಲಿ ಒಂದು ಕ್ಲಿನಿಕನ್ನು ಸ್ಥಾಪನೆ ಮಾಡಿದ್ದೀವಿ. ನಮ್ಮ 12 ನೈಟ್ 24 ಅವರ್ಸ್ ಇಲ್ಲ, ಇದು ಬರೀ 9 to 4:30 ಇರುತ್ತೆ, ಎವ್ರಿ ಡೇ ಇರುತ್ತೆ.
ತುರ್ತು ಪರಿಸ್ಥಿತಿ ಜನರಲ್ ಆಸ್ಪತ್ರೆಗೆ ರೆಫರ್ ಮಾಡ್ತೀರಿ?
ಜನರಲ್ ಹಾಸ್ಪಿಟಲ್ಗೆ ರೆಫರ್ ಮಾಡ್ತೀವಿ ಇಲ್ಲಿ.
Okay, thank you.